ಸಾಧನೆಯ ಹಾದಿಯಲ್ಲಿ ಮುನ್ನಡೆಯುತ್ತಿರುವ ವಿಜಯಪುರದ ನಾಗಮ್ಮ ವಿಜಯಲಕ್ಷ್ಮಿ ಗಪ್ಪು ಸಾವಳಗಿ. ಸಾಧನೆ ಮಾಡಬೇಕೆಂದಿದ್ದರೆ ಛಲವೊಂದಿದ್ದರೆ ಸಾಕು, ಯಾವುದು ಅಡ್ಡಿ ಬರುವುದಿಲ್ಲ. ಕ್ರಿಯಾಶೀಲತೆ, ಉತ್ಸಾಹ, ಛಲ, ಶ್ರಮ, ಬದ್ಧತೆ ಮತ್ತು ಸ್ವಾಭಿಮಾನ ಇದ್ದಲ್ಲಿ ಗುರಿ ಸಾಧನೆ ಮಾಡಲು ಸಾಧ್ಯ. ಸ್ಪಷ್ಟವಾದ ಗುರಿ ಮತ್ತು ಉದ್ದೇಶವೊಂದಿದ್ದರೆ ಮಾಡಬಹುದಾದ ಮತ್ತು ಮಾಡಬೇಕಾದ ಕಾರ್ಯದಲ್ಲಿ ಉನ್ನತಿಯನ್ನು ಪಡೆಯಲು ಸಾಧ್ಯ ಎನ್ನುವುದಕ್ಕೆ ಇಲ್ಲೊಬ್ಬರು ಗಟ್ಟಿಗಿತ್ತಿ ನಮ್ಮ ಕಣ್ಣ ಮುಂದೆ ಮಹಿಳೆಯರಿಗೆ ಆದರ್ಶ ರೂಪದಲ್ಲಿ ಕಂಡುಬರುತ್ತಿದ್ದಾರೆ. ಯಾರವರು ಅಂದುಕೊಂಡಿರಾ? ಹೌದು, ನಾನು ಹೇಳಲು ಹೊರಟಿರುವುದು ದೂರದ ಗುಮ್ಮಟ ನಗರಿ ಖ್ಯಾತಿಯ ವಿಜಯಪುರದ ಸ್ವಾಭಿಮಾನಿ ಸಾಧಕಿ ಮಹಿಳೆ ನಾಗಮ್ಮ ವಿಜಯಲಕ್ಷ್ಮಿ ಗಪ್ಪು ಸಾವಳಗಿ. ಇವರು ನಿಜವಾದ ಶ್ರಮ ಸಾಧಕಿ. ಬಸವಣ್ಣನ ಕಾಯಕ ತತ್ವವನ್ನು ಪರಿಪಾಲಿಸುವ ಮೂಲಕ ಆರ್ಥಿಕವಾಗಿ ಸ್ವಾವಲಂಬನೆಯ ದಿಟ್ಟ ಹೆಜ್ಜೆಯನ್ನು ಇಟ್ಟವರು. ಅಂದಹಾಗೆ ಇವರು ನಮ್ಮ ದಾಂಡೇಲಿಯ ಗುತ್ತಿಗೆದಾರರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಬಾಪು ಗೌಡ ಅವರ ದೊಡ್ಡಪ್ಪನ ಮಗಳು. ಇವರು ವಿಜಯಪುರದ ನಿವಾಸಿ. ಗೋಳಗುಮ್ಮಟದಿಂದ ಸರಿಸುಮಾರು 2 ಕಿಲೋಮೀಟರ್ ದೂರದಲ್ಲಿದೆ ಇವರ ಸುಂದರ ಹಾಗೂ ಆಕರ್ಷಕ ಮನೆ. ನಾಗಮ್ಮ ವಿಜಯಲಕ್ಷ್ಮಿ ಗಪ್ಪು ಸಾವಳಗಿ ಅವರು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಲ್ಲಿ ಉದ್ಯೋಗದಲ್ಲಿದ್ದರು. ಉದ್ಯೋಗದ ಜೊತೆ ಜೊತೆಗೆ ಹೊಸತನದ ಹೊಸ ಹೆಜ್ಜೆಯೊಂದಿಗೆ ಸ್ವಾವಲಂಬನೆಯ ಹಾದಿಯನ್ನು ಹಿಡಿಯಬೇಕೆಂದು ಹಂಬಲಿಸಿ ಆನ್ಲೈನ್ ಮೂಲಕ ಎಂಬ್ರಾಯ್ಡರಿ ಕಲೆಯನ್ನು ಕರಗತ ಮಾಡಿಕೊಂಡವರು. ಕಲಿತ ಕಲೆಯನ್ನು ಸ್ವಂತ ಸ್ವಉದ್ಯೋಗವನ್ನು ಕೈಗೊಳ್ಳಲು ಸದ್ಬಳಕೆ ಮಾಡಬೇಕೆಂಬ ಉದ್ದೇಶದಿಂದ ಸ್ಥಳೀಯ ಬ್ಯಾಂಕಿನಿಂದ ಸಾಲವನ್ನು ಪಡೆದುಕೊಂಡು ಹೊರ ರಾಜ್ಯದಿಂದ ಅತ್ಯಾಧುನಿಕ ತಂತ್ರಜ್ಞಾನದ ಎಂಬ್ರಾಯ್ಡರಿ ಯಂತ್ರವನ್ನು ತರಿಸಿ ಅದನ್ನು ಮನೆಯಲ್ಲಿಯೇ ಇನ್ಸ್ಟಾಲ್ ಮಾಡಿ ನವೀನ ತಾಂತ್ರಿಕತೆಯ ಮೂಲಕ ಸೀರೆಗಳಿಗೆ ಹಾಗೂ ರವಿಕೆಗಳಿಗೆ ಎಂಬ್ರಾಯ್ಡಿಯರನ್ನು ಹಾಕುವಂತಹ ಸ್ವಂತ ಉದ್ಯೋಗವನ್ನು ಆರಂಭಿಸಿ ಯಶಸ್ಸಿನೆಡೆಗೆ ಮುನ್ನಡೆದಿದ್ದಾರೆ. ಇಂದು ವಿಜಯಪುರ ಹಾಗೂ ವಿಜಯಪುರದ ಸುತ್ತಮುತ್ತಲೂ ಕಲಾತ್ಮಕ ಎಂಬ್ರಾಯ್ಡರಿಯ ಮೂಲಕ ಸಹೋದರಿ ನಾಗಮ್ಮ ಅವರು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಒಂದು ಕಡೆ ಶಿಕ್ಷಣ ಸಂಸ್ಥೆಯಲ್ಲಿ ಉದ್ಯೋಗ, ಇನ್ನೊಂದು ಕಡೆ ಸಂಸಾರದ ನಿರ್ವಹಣೆ, ಅದರ ಜೊತೆ ಜೊತೆಗೆ ಈ ಸ್ವಉದ್ಯೋಗ. ಆದರೂ ಆಕ್ರೋಶವಿಲ್ಲದೆ, ಆತಂಕವಿಲ್ಲದೆ, ಅಹಂ ಇಲ್ಲದೆ ನಗುನಗುತ್ತಲೇ ಈ ಎಂಬ್ರಾಯ್ಡರಿ ಕಲಾತ್ಮಕ ಕಾರ್ಯದಲ್ಲಿ ತಮ್ಮನ್ನು ತಾವು ಹೆಮ್ಮೆ ಮತ್ತು ಅಭಿಮಾನದಿಂದ ತೊಡಗಿಸಿಕೊಂಡು ಆರ್ಥಿಕ ಸ್ವಾವಲಂಬಿ ಗಟ್ಟಿಗಿತ್ತಿಯಾಗಿ ಎಲ್ಲರಿಗೂ ಈ ಸಹೋದರಿ ನಾಗಮ್ಮ ಮಾದರಿಯಾಗಿದ್ದಾರೆ. ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಎಂದಾದರೆ ಅದಕ್ಕೆ ಸಮಯವೂ ಅಡ್ಡಿ ಬರುವುದಿಲ್ಲ, ಆರ್ಥಿಕತೆಯೂ ಅಡ್ಡಿ ಬರುವುದಿಲ್ಲ ಎನ್ನುವುದಕ್ಕೆ ನಮ್ಮ ಸಹೋದರಿ ನಾಗಮ್ಮ ಅವರೇ ನೈಜ ಉದಾಹರಣೆಯಾಗಿ ನಿಲ್ಲುತ್ತಾರೆ. ಇನ್ನು ಸಹೋದರಿ ನಾಗಮ್ಮ ಅವರ ಈ ಸಾಧನೆಯ ಹಿಂದೆ ಮಾರ್ಗದರ್ಶಕರಾಗಿ, ಪ್ರೋತ್ಸಾಹದ ಕಣ್ಮಣಿಯಾಗಿ, ತಾಳ್ಮೆಯ ಪ್ರತಿರೂಪದಂತಿರುವ ಅವರ ಪತಿ, ಹಣಕಾಸು ಸಂಸ್ಥೆಯೊಂದರ ಉದ್ಯೋಗಿಯಾಗಿರುವ ವೆಂಕಟ್ರೆಡ್ಡಿ ಮತ್ತು ಅಮ್ಮನ ಈ ಕಾರ್ಯಕ್ಕೆ ಪ್ರೀತಿಯ ಅಪ್ಪುಗೆಯನ್ನು ತೋರಿಸುವ ಮುದ್ದಿನ ಮಕ್ಕಳಾದ ಅನುಶ್ರೀ ಮತ್ತು ಅದ್ರಿಕಾ ಅವರುಗಳ ಪ್ರೋತ್ಸಾಹವು ಅಮೂಲ್ಯ ಕಾರಣವಾಗಿದೆ. ಸರಳತೆ, ಸ್ವಾಭಿಮಾನ, ಸಹಾಯ, ಸ್ಪಂದನೆ, ಅನುಕಂಪ, ಪರೋಪಕಾರಿ ಗುಣ, ಅದಕ್ಕಿಂತಲೂ ಮಿಗಿಲಾಗಿ ಸ್ವಾಭಿಮಾನದ ಜೀವನ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡ ಸಹೋದರಿ ನಾಗಮ್ಮ ಅವರ ಸ್ವಾವಲಂಬನೆಯ ಜೀವನ ನಡೆ ಅನುಕರಣೀಯ ಮತ್ತು ಅಭಿನಂದನೀಯ. ಮೇಡಮ್, ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ.
ಹಾಂ ಹಾಂ ತಮ್ಮದು ಪ್ರಾಪರ್ ಯಾವುದು ಮೇಡಮ್?
ವಿಜಯಪುರ.
ವಿಜಯಪುರನೇ. ಎಷ್ಟು ವರ್ಷದಿಂದ ಈ ಕಾರ್ಯವನ್ನು ಮಾಡ್ತಾ ಇದ್ದೀರಿ?
ಇದು 2 ವರ್ಷದಿಂದ ಮಾಡ್ತಾ ಇದ್ದೀನಿ.
ಇದಕ್ಕೆ ಏನು ಹೇಳ್ತಾರೆ?
ಇದಕ್ಕೆ ಎಂಬ್ರಾಯ್ಡ್ರಿ ಡಿಸೈನ್ಸ್ ಅಂತ ಕರೀತಾರೆ.
ಎಂಬ್ರಾಯ್ಡ್ರಿ ಅಂತ ಹೇಳಿದ ಕೂಡಲೇ ಬಹುತೇಕ ಕಡೆ ಕೈಯಲ್ಲೇ ಮಾಡುವಂಥದ್ದು ನಾವು ಗಮನಿಸ್ತೀವಿ.
ಮೊದಲೆಲ್ಲ ಕೈಯಲ್ಲೇ ಮಾಡ್ತಿದ್ರು. ಈಗೆಲ್ಲ ಮಷಿನರಿ ಸಾಮಾನ್ಸ್ ಬಂದ ತಕ್ಷಣ ಈಗೆಲ್ಲ ಮಷೀನಿಂದಲೇ ಮಾಡ್ತಾ ಇದ್ದಾರೆ.
ನೀವು ಏನು ಓದಿದಿರಿ?
ನಾನು ಏನೂ ಓದಿಲ್ಲ.
ಹಾಂ ಹಾಂ ಇದು ನೀವು ಎಷ್ಟು ವರ್ಷ ಆಯ್ತು ಈ ಎಂಬ್ರಾಯ್ಡ್ರಿ, ಈ ರೀತಿಯ ಕಸೂತಿ ಕೆಲಸಗಳನ್ನು ಕಲಿತು?
ನನಗೆ ಕಸೂತಿ ಕೆಲಸ ಅಂದರೆ ಚಿಕ್ಕವಳಿಂದ ಇದ್ದಾಗಲೇ ನನಗೆ ಹಾಬೀಸ್ ಇತ್ತು. ಕೈಯಲ್ಲಿ ಮಾಡ್ತಾ ಇದ್ದೆ ನಾನು. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೈಯಲ್ಲಿ ಮಾಡ್ತಿದ್ದೆ. ಬಟ್ ನಾನು ಎಲ್ಲಿ ಮಾರ್ಕೆಟಿಂಗ್ ಏನು ಮಾಡ್ತಾ ಇರಲಿಲ್ಲ. ಬಟ್ ಈಗ ಇತ್ತಿತ್ತಲಾಗ ಏನು 2 ಇಯರ್ಸ್ ಬ್ಯಾಕ್ ಇಲ್ಲಿ ನಾನು ಆನ್ಲೈನಲ್ಲಿ ನೋಡಿಬಿಟ್ಟು ಇದನ್ನ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು. ಕಸ್ಟಮರ್ಸ್ಗಳು ಏನು ಕೇಳ್ತಾರಲ್ಲ, ಏನು ಚಲೋ ಇದೆಯಲ್ಲ ಅಂತ ಹೇಳಿ ನಾನು.
ಆನ್ಲೈನ್ ಅಂತ ಹೇಳಿದ ಕೂಡಲೇ ನನಗೆ ಅನಿಸ್ತು, ಬಹುಶಃ ಕೋವಿಡ್ ಟೈಮಲ್ಲಿ ಕಲ್ತ್ರಿ ಅಂತ ಅನಿಸ್ತದೆ.
ಇಲ್ಲ ಸರ್, ಇಲ್ಲ. ಕೋವಿಡ್ ಆದ ತಕ್ಷಣನೇ.
ನಾವು ತಿಳ್ಕೊಂಡ್ವಿ ತಾವು ಒಂದು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಕೆಲಸ ಕೂಡ ಮಾಡ್ತಾ ಇದ್ದೀರಿ ಹೇಳಿ. ಕೆಲಸ ಮಾಡೋದರ ಜೊತೆ ಜೊತೆಯಲ್ಲಿ ಈ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀರಿ. ನೀವು ಹೆಂಗೆ ಜೊತೆಗೆ ಮಕ್ಕಳನ್ನು ನೋಡಬೇಕು, ಮನೆ ನಡೆಸಬೇಕು, ಈ ಎಲ್ಲ ಹಿನ್ನೆಲೆಯ ನಡುವೆ ಒತ್ತಡದಲ್ಲಿ ಕೂಡ ಈ ಕೆಲಸವನ್ನು ಮಾಡ್ತಾ ಇದ್ದೀರಿ. ನೀವು ಹೇಗೆ ಸಮಯವನ್ನು ವಿನಿಯೋಗಿಸ್ಕೊಳ್ತೀರಿ, ಇದಕ್ಕೆ ಹೊಂದಿಸ್ಕೊಳ್ತೀರಿ?
ಅಂದರೆ ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗ್ ಟೈಮಲ್ಲಿ ಮನೆಗೆ ಟೈಮ್ ಕೊಡ್ತಾ ಇದ್ದೀನಿ. ಅದಾದ ನಂತರ 9ರಿಂದ 12:30, 1 ಗಂಟೆ ತನಕ ನನಗೆ ಕಾಲೇಜ್ಗೆ ಟೈಮ್ ಕೊಡ್ತೀನಿ. ಅದರ ನಂತರ ಇಲ್ಲಿಗೆ ಬಂದ ತಕ್ಷಣ ನಾನು ಟೈಮ್ ಇಲ್ಲಿ ವೇಸ್ಟ್ ಮಾಡೋಂಗಿಲ್ಲ. ಆ್ಯಕ್ಚುಲಿ ಇದ್ರ ನೀವು ಇದಕ್ಕೆ ಹಾಕಿದೆ ಅಂದರೆ 9:30 ಟು ಹಾಕ್ತೀನಿ.
ಈ ಮಿಷಿನ್ ಪರ್ಚೇಸ್ ಯಾವಾಗ ಮಾಡಿದ್ರಿ, ಎಲ್ಲಿ ಮಾಡಿದ್ರಿ, ಹೇಗೆ ಮಾಡಿದ್ರಿ?
ಇದು ಹೈದರಾಬಾದ್ ಮಿಷಿನ್. ಆ್ಯಕ್ಚುಲಿ ಬ್ರಾಂಚ್ ಇರೋದು ಹೈದರಾಬಾದಲ್ಲಿ. ಅದ್ರ ಡಿಸ್ಟ್ರಿಬ್ಯೂಟರ್ ಇರೋದು ಸಿಂಧನೂರದಲ್ಲಿ. ಅವರು ಇದು ತೊಗೊಂಡಿದ್ದಾರೆ, ಫ್ರಾಂಚೈಸಿ ತೊಗೊಂಡಿದ್ದಾರೆ. ಅವರಿಂದ ನಾನು ಇದನ್ನು ಮಾಡಿಕೊಂಡೆ.
ಈ ಮಿಷಿನ್ಗೆ ಎಷ್ಟು ಕೊಟ್ಟಿದ್ದೀರಿ ಅಂತ ಕೇಳ್ಬೋದಾ?
ಹಾಂ, ಸರಿ.
ಎಷ್ಟು?
5,30,000.
ಈ ಮಿಷಿನ್ನೇ ತಗೊಳ್ಬೇಕು ಅಂತ ಹೇಗೆ ನಿಮಗೆ ಮನಸ್ಸಿಗೆ ಬಂತು?
ಅಂದರೆ ಡಿಸೈನ್ಸ್ ಎಲ್ಲ ನೀಟಾಗೆ ಬರುತ್ತೆ. ಇದರಲ್ಲಿ ಚಿಕ್ಕ ಚಿಕ್ಕ ಮಷಿನ್ಸು ಇದ್ದಾವೆ, 1,30,000, 1,50,000ದು ಅದಾವೆ, 3,80,000ದು ಅದಾವೆ. ಇದರಲ್ಲಿ 6, 8, 12 ನೀಡಲ್ಸ್ ಇರೋದ್ರಿಂದ ನಾನು 12 ಕಲರ್ ದಾರಗಳನ್ನು ಹಾಕೋಬೋದು. ಆಮೇಲೆ ಇದರಲ್ಲಿ ಡಿಸೈನ್ಸ್ ಎಲ್ಲ ಈ ಥರ ನೀಟಾಗಿ ಬರುತ್ತೆ. ಆಮೇಲೆ ನೀರಲ್ಲಿ ಹಾಕಿ ವಾಶ್ ಮಾಡಿದರೆ ಏನೂ ಇದಕ್ಕೆ ಎಫೆಕ್ಟ್ ಆಗಂಗಿಲ್ಲ, ಈ ಡಿಸೈನ್ಗೆಲ್ಲ ಎಫೆಕ್ಟ್ ಆಗಂಗಿಲ್ಲ. ನಂತರ ಡಿಸೈನ್ಸ್ ಎಲ್ಲ ನೀಟ್ ಬರುತ್ತೆ, ಕಸ್ಟಮರ್ಸಿಗೆ ಲೈಕ್ ಆಗುತ್ತೆ ಈ ಡಿಸೈನ್ಸ್ ಎಲ್ಲ ನೋಡಿದ ತಕ್ಷಣ. ನಾನು ಇದನ್ನು ಲೋನ್ ಮಾಡಿ ಪರ್ಚೇಸ್ ಮಾಡಿದ್ದು.
ಈಗ ಎಷ್ಟು ಸಮಯ ಆಯ್ತು ಈ ಮಿಷಿನ್ ತರಿಸಿ?
ಇದು ಒಂದು 2.5, 2 ಇಯರ್ಸ್.
ಕುತೂಹಲದಿಂದ ಮತ್ತು ಅತ್ಯಂತ ಸಂತಸದಿಂದ ಕೇಳೋದಾದರೆ, ಇನ್ವೆಸ್ಟ್ಮೆಂಟ್ ಬಂತ? ಇನ್ವೆಸ್ಟ್ಮೆಂಟ್ ಮಾಡಿರೋದು ಬಂತು.
ಬಂತು.
ವೆರಿ ಗುಡ್, ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್. ನೀವು ಹೇಗೆ ಈಗ ಜನರಿಗೆಲ್ಲ ಹೇಗೆ ಗೊತ್ತಾಗಿದೆ ನೀವು ಇದು ವರ್ಕ್ ಮಾಡ್ತಿದ್ದೀರಿ? ಬಾಯಿಂದ ಬಾಯಿಗೆ ಅಥವಾ ನೀವೇನಾದರೂ ಹೇಳಿದ್ರಾ?
ನನ್ನ ವರ್ಕಿಂದ ಒಬ್ಬರೇ ಏನು ಕಸ್ಟಮರ್ಸ್ ಹಾಕೊಂಡು ಹೋಗ್ತಾರಲ್ಲ, ನಾನು ಯಾವುದೇ ಥರ ಬೋರ್ಡ್ ಗೀಡ್ ಏನು ಹಾಕಿಲ್ಲ. ನನ್ನ ಕಸ್ಟಮರ್ಸ್ ಹಾಕೊಂಡು ಹೋಗ್ತಾರಲ್ಲ, ಅವರು ಇನ್ನೂ ಇಷ್ಟು ಕಸ್ಟಮರ್ಸ್ಗೆ ಅವರೇ ತೊಗೊಂಡ್ಬಂದು ಈ ಥರ ಇಲ್ಲಿ ಚೆನ್ನಾಗಿ ಹಾಕ್ತಾರೆ ಬರ್ರಿ ಅಂತ ಕರ್ಕೊಂಡು ಬರ್ತಾರೆ. ನಾನು ಎಲ್ಲಿ ಅವ್ರಿಗೆ ಪಬ್ಲಿಸಿಟಿ ಕೊಟ್ಟಿಲ್ಲ. ಆ್ಯಕ್ಚುಲಿ ನಾನು ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕ್ತೀನಿ ಯಾವಾಗಾದರೂ. ಆ ಡಿಸೈನ್ಸ್ ಎಲ್ಲ ನ್ಯೂ ಡಿಸೈನ್ಸ್ ಏನೋ ಹಾಕಿದೆ ಅಂತಂದರೆ ನಾನು ಸ್ಟೇಟಸ್ ಹಾಕ್ತೀನಿ. ಅದರಲ್ಲೇ ಸ್ಟೇಟಸ್ನಾಗೇನೆ ಅವರು ಡಿಸೈನ್ ಪಸಂದ್ ಮಾಡ್ತಾರೆ. ಆಮೇಲೆ ಮನೆಗೆ ಬಂದು ಡಿಸೈನ್ಸ್ ಹಾಕಿ ಅವರು ಹೋಗ್ತಾರೆ.
ಸಾರಿ ಬ್ಲೌಸ್ಗೆ ಅಷ್ಟೇ ಎಂಬ್ರಾಯ್ಡ್ರಿ ಮಾಡ್ತಿದ್ದೀರಿ?
ಮಾಡ್ತೀವಿ. ಮತ್ತು ಶರ್ಟ್ಗೆ ಅದು ಹೆಸರು, ಲೋಗೋ ಇದು ಏನು ಬೇಕಾಗಿದ್ರು ಹಾಕ್ಬೋದು. ಬಟ್ ನಾನು ಇನ್ನೂ ತನಕ ಹಾಕಿಲ್ಲ ಅದು.
ಹಾಂ ಹಾಂ
ಯಾಕಂದರೆ ಇದೇ ಕಸ್ಟಮರ್ಸ್ಗಳಿಗೆ ಸಫಿಸಿಯೆಂಟ್ ಆಗ್ತಾ ಇದೆ. ನನ್ನ ಟೈಮಿಗೆ ಇದು ಈ ವರ್ಕಿಗೆ ನನಗೆ ಸಫಿಸಿಯೆಂಟ್ ಆಗ್ತಾಯಿದೆ. ಅದು ಏನೂ ನಾನು ಹಿಡಿದಿಲ್ಲ ಅದು.
ತಿಂಗಳುವಾರು ಲೆಕ್ಕ ತಗೊಳ್ಳೋದಾದರೆ ಈ ಎಂಬ್ರಾಯ್ಡರಿ ಮಿಷಿನಿಂದ ಮತ್ತು ನಿಮ್ಮ ಈ ಇದರಿಂದ ಈ ಇದಕ್ಕೆ ಸಂಬಂಧಪಟ್ಟಂತೆ ಕೆಲಸದಿಂದ ತಿಂಗಳ ನಿಮ್ಮದು ವ್ಯವಹಾರ ಒಂದು ವೇಳೆ ಕೇಳುವುದೇ ಆದರೆ ಯಾವ ರೀತಿ ಆದಾಯವನ್ನು ಎವರೇಜ್ ಸರಾಸರಿ, ಕೆಲವೊಂದು ಸಲ ಮಳೆಗಾಲದಲ್ಲಿ ಇದು ಇಲ್ಲದೇ ಇರ್ಬೋದು ಅಥವಾ ಚಳಿಗಾಲದ ಟೈಮಲ್ಲಿ, ಸೆಕೆಗಾಲದ ಟೈಮಲ್ಲಿ ಅತಿ ಹೆಚ್ಚು ಬೇಡಿಕೆ ಇರಬಹುದು, ಅದು ಸಹಜ ಪ್ರಕ್ರಿಯೆ. ಸರಾಸರಿ ತೆಗೆದುಕೊಳ್ಳುವುದಾದರೆ ಒಂದು ತಿಂಗಳಿಗೆ ಇದರಿಂದ ನೀವು ಯಾವ ರೀತಿಯ ಒಂದು ಆದಾಯವನ್ನು, ಎಷ್ಟು ಒಂದು ಅಂದಾಜು?
ಆರಾಮ್ ಮನೆ ಕೆಲಸ ಎಲ್ಲ ನಿಭಾಯಿಸ್ಕೊಂಡ್ಬಿಟ್ಟು 30,000 ತೆಗಿಬೋದು.
ಡೈಲಿ ಬಂದು ಬ್ಲೌಸ್ ಹಾಕಿದರೆ ಸಾಕು, ಒಂದು ಬ್ಲೌಸಿಗೆ 1000 ಅಥವಾ 600, 800 ಚಾರ್ಜಸ್ ಇರುತ್ತೆ. ನೀವು ಒಂದು ದಿನಕ್ಕೆ ಬಂದು ಹಾಕೋಕ್ಕಾಗಲಿಲ್ಲ ಅಂದರೂ ಹಾಫ್ ಆದರೂ ಹಾಕಿರ್ತೀರಲ್ಲ, 500 ಆದರೂ ದುಡಿದ್ರೆ ಸಾಕು ಈ ಮಷೀನಿಂದ.
ನನಗೆ ಅನಿಸ್ದ ಮಟ್ಟಿಗೆ ನೀವು ಈ ಎಲ್ಲ ಕೆಲಸದ ನಡುವೆ, ನಿಮ್ಮ ಉದ್ಯೋಗದ ನಡುವೆ, ಮನೆ ಕೆಲಸದ ನಡುವೆ, ಮಕ್ಕಳ ಶಿಕ್ಷಣದ ಜೊತೆ ಜೊತೆಯಲ್ಲಿ ತಿಂಗಳಿಗೆ ಏನಿಲ್ಲಾದರೂ ಈ ಮಿಷನರಿಯಿಂದ ಒಂದು 15,000, 10ರಿಂದ 15,000 ನಿಮ್ಮ ಫ್ರೀ ಇರುವ ಟೈಮಲ್ಲಿ ನೀವು ನಿಮ್ಮನ್ನು ನೀವು ಯೂಸ್ ಮಾಡ್ಕೊಂಡು
ಹಾಕ್ತೀನಿ.
ನಿಮಗೆ ಬಹಳ ಖುಷಿ ಕೊಟ್ಟಿರುವಂಥ ಆರ್ಡ್ರ್ ಯಾವುದು?
ಖುಷಿ ಕೊಟ್ಟಿರೋ ಆರ್ಡ್ರ್ ಅಂತಂದರೆ ಮ್ಯಾರೇಜ್ ಸೀಸನಲ್ಲಿ ಕಸ್ಟಮರ್ಸ್ಗೆ ತುಂಬ ಲೈಕ್ ಆಗಿರ್ತಾವೆ ಕೆಲವೊಂದು ಡಿಸೈನ್ಸ್ಗಳು. ಅವ್ರು ಹಾಕ್ಕೊಂಡ್ಬಿಟ್ಟು ನನಗೆ ಫೋಟೋಸ್ ಕಳಿಸ್ತಾರೆ. ಆಮೇಲೆ ಈ ಥರ ಆ ಮೂಮೆಂಟ್ ನನಗೆ ಇಷ್ಟ ಆಯ್ತು.
ಯಾರಾದರೂ ಪ್ರತಿಷ್ಠಿತ ವ್ಯಕ್ತಿಗಳು ನಿಮಗೆ ಹಾ ಅಂತ ಆಶ್ಚರ್ಯ ಆಗುವಂಥ ರೀತಿಯಲ್ಲಿ ಅವರು ನಿಮ್ಮ ಹತ್ರ ಈ ಎಂಬ್ರಾಯ್ಡ್ರನ್ನು ಮಾಡಿಸ್ಕೊಂಡು ಅತ್ಯಂತ ಸಂತಸ ಪಟ್ಟಿರುವಂಥದ್ದು ಏನಾದರೂ?
ಇದೆ, ಬಹಳ ಕಸ್ಟಮರ್ಸ್ಗಳು ಬಂದಿದ್ದಾರೆ. ಪ್ರತಿಷ್ಠಿತ ಕಸ್ಟಮರ್ಸ್ಗಳು ಅಂತಂದರೆ ನನ್ನ ಶಿಕ್ಷಣ ಸಂಸ್ಥೆಯಲ್ಲಿರುವಂಥ ಟೀಚರ್ಸ್ಗಳೆಲ್ಲ ಬಂದು ಈ ಮಷಿನ್ ನೋಡಿಬಿಟ್ಟು ವಾವ್ ಎಷ್ಟು ಚೆನ್ನಾಗಿದೆ ಮಷೀನು ಅದೆಲ್ಲ ಹೇಳಿ ಅವರು ಅವ್ರ ಕಡೆಯಿಂದ ರಿಲೇಷನ್ಸ್ಗಳಿಗೆ ಕರ್ಕೊಂಡ್ಬಂದು ಇಲ್ಲಿ ಹಾಕ್ಸಿಸಿದ್ದಾರೆ. ನನಗದು ಒಂದು ಖುಷಿಯಾದ ವಿಷಯ.
ವಿಜಯಪುರ ಬಿಟ್ಟು ಬೇರೆ ಕಡೆಗೆ ಈಗ ಸಾಮಾಜಿಕ ಜಾಲತಾಣದ ಇರ್ಬೋದು, ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಹೀಗೆ ಪ್ರಚಾರ ಆದ ನಂತರದಲ್ಲಿ ಹೊರ ಜಿಲ್ಲೆಯವರು ನಿಮ್ಗೆ ಏನಾದರೂ ಆರ್ಡರ್ಸ್ ಕೊಟ್ಟರೆ ನಿಮಗೆ ಮಾಡಲಿಕ್ಕೆ ಈ ಕೆಲಸದ ನಡುವೆ ಸಾಧ್ಯನಾ?
ಅವಶ್ಯವಾಗಿ ಮಾಡ್ತೀನಿ.
ಮುಂದೆ ಏನಾದರೂ 2-3 ಜನರಿಗೆ ಇದರಲ್ಲಿ ಈ ನಿಮ್ಮ ಜೊತೆ ಜೊತೆಯಲ್ಲಿ ಇದರಲ್ಲಿ ಏನಾದರೂ ಉದ್ಯೋಗದ ಆಸರೆ ಕೊಡಬೇಕು ಎನ್ನುವಂಥ ಕನಸುಗಳಿದೆ?
ಇದೆ. ಇದೆ.
ನಿಮಗೆ ಈ ಕೆಲಸ ಮಾಡಲಿಕ್ಕೆ ಮನೆಯಲ್ಲಿ ಹೇಗೆ ಪ್ರೇರಣೆ, ಪ್ರೋತ್ಸಾಹ ಮನೆಯವ್ರದ್ದು, ಮಕ್ಕಳದ್ದು ಸಿಗ್ತಾ ಇದೆ?
ಅವರು ಯಾವತ್ತೂ ಕೆಲಸ ಮಾಡಲಿಕ್ಕೆ, ಈ ಕೆಲಸ ಮಾಡಲಿಕ್ಕೆ ಅಂತೂ ನನಗೆ ಅವ್ರು ಏನಂತಾರೆ ಖುಷಿ ಕೊಡ್ತಾರೆ ಹೊರತು ಅವ್ರು ಯಾವತ್ತೂ ನೀನು ಇರಿಟೇಷನ್ ಮಾಡೋಂಗಿಲ್ಲ. ಈ ಕೆಲಸ ಮಾಡೋಕೆ ಹೋಗಬೇಡ ನೀನು, ಇದು ಎದಕ್ಕೆ ಬೇಕು ಅಂತೇಳಿ ಅನ್ನಂಗಿಲ್ಲ ಸರ್. ನನಗೆ ಆ್ಯಕ್ಚುಲಿ ನನಗೆಲ್ಲರೂ ಸ್ಕೋಪ್ ಕೊಡ್ತಾರೆ, ಏನಿಲ್ಲ ಆ ಥರ.
ಸಾಲದ ಮೂಲಕ ನೀವು ಟೈಲರಿಂಗ್ ಕೂಡ ಕಲ್ತಿದ್ದೀರಿ, ಗೊತ್ತಿದೆ?
ಇಲ್ಲ, ನಾನೇನು ಅದನ್ನು ಹಿಂಗೆ ಬಾಹ್ಯ ಇದರಿಂದನೇ ಕಲ್ತಿದ್ದು, ನೋಡಿ ನೋಡಿನೇ ಕಲ್ತಿದ್ದು.
ಅನುಭವದ ಆಧಾರದ ಮೇಲೆ.
ಎಲ್ಲಿ ಕ್ಲಾಸಸ್ಗೆ ಏನೂ ಹೋಗಿಲ್ಲ. ಬಟ್ ಇದು ಆದ್ರೂ ನಾನು ಕ್ಲಾಸಸ್ಗೇನು ಹೋಗಿಲ್ಲ. ಬಟ್ ಒನ್ ಡೇ ಟ್ರೈನಿಂಗ್ ಮುಖಾಂತರ ಕಲ್ತಿದ್ದು.
ನಾನು ತಿಳ್ಕೊಂಡಿರುವ ಹಾಗೆ, ನನಗೆ ಬಂದ ಮಾಹಿತಿಯ ಪ್ರಕಾರ, ತೀವ್ರ ಸಂಕಷ್ಟದಲ್ಲಿ ಜನ್ಮವೆತ್ತಿ ಭಾಳ ಕಷ್ಟದಲ್ಲಿ ಶಿಕ್ಷಣವನ್ನು ಪಡೆದು ತಂದೆ ತಾಯಿಗೆ ಸುಸಂಸ್ಕೃತ ಮಗಳಾಗಿ ಈ ಸಮಾಜದಲ್ಲಿ ಒಂದು ಒಳ್ಳೆಯ ಮಾದರಿ ಮತ್ತು ಸ್ಮರಣೀಯ ವ್ಯಕ್ತಿತ್ವವನ್ನು ಮೈಗೂಡಿಸ್ಕೊಂಡು, ಆ ನಂತರದಲ್ಲಿ ಗಂಡನ ಮನೆಗೂ ಕೂಡ ಕೀರ್ತಿ ತರುವ ಹೆಣ್ಮಗಳಾಗಿ, ಯಶಸ್ವಿ ಸ್ವಾವಲಂಬಿ ಶ್ರಮಜೀವಿಯಾಗಿ ನಿಮ್ಮನ್ನು ನೀವು ಪರಿಪೂರ್ಣ ಜೀವನದೆಡೆಗೆ ನೀವು ಕೊಂಡೋಗ್ತಾ ಇದ್ರಿ, ಕೊಂಡೊಯ್ತಾ ಇದ್ರಿ, ಸಾಕ್ತಾ ಇದ್ರಿ. ವಿಶೇಷವಾಗಿ ನಿಮಗೆ ನಿಮ್ಮ ಶ್ರಮ ಜೀವನಕ್ಕೆ ಬಸವಣ್ಣನ ಕಾಯಕ ತತ್ವವನ್ನು ನಿಜವಾಗಿ ಅಳವಡಿಸಿಕೊಳ್ಳುವ ಮೂಲಕ ಬಸವಣ್ಣನವರ ತತ್ವಾದರ್ಶಗಳನ್ನು ನೀವು ನಿಮ್ಮ ಜೀವನದಲ್ಲಿ, ನಿಮ್ಮ ಬದುಕಿನಲ್ಲಿ, ನಿಮ್ಮ ಉಸಿರಿನಲ್ಲಿ ಆರಾಧಿಸ್ತಿದ್ದೀರಿ, ಆಚರಿಸ್ತಿದ್ದೀರಿ. ಮಾತಿನೊಂದಿಗೆ ಭಾಳ ಹೆಮ್ಮೆ ಮತ್ತು ಅನ್ನಿಸ್ತದೆ. ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಕೂಡ ಒಂಥರ ಕೌಟುಂಬಿಕ ವಾತಾವರಣ, ಒಂದು ನೆಮ್ಮದಿ, ಸಂತೃಪ್ತಿಯ ವಾತಾವರಣ ಕೂಡ ಇದೆ. ನಿಮ್ಮ ಕೆಲಸಕ್ಕೆ ಇನ್ನಷ್ಟು ಭಗವಂತ ಆಯುರಾರೋಗ್ಯ, ಶಕ್ತಿಯನ್ನು ಕೊಡಲಿ. ನಮ್ಮ ಆಸೆಗಳಿಷ್ಟೇ, ಒಬ್ಬ ಸಹೋದರನಾಗಿ ನಿಮ್ಮಿಂದ, ಈ ಯಂತ್ರದಿಂದ, ನಿಮ್ಮ ನಡವಳಿಕೆಯಿಂದ, ನಿಮ್ಮ ಒಂದು ಕನಿಷ್ಠ ಮೂರ್ನಾಲ್ಕು ಜನರಿಗೆ ಆಸರೆ ಸಿಕ್ಕಿ ಅವರ ಕಣ್ಣೀರು ಒರೆಸುವ ಕಾರ್ಯ ನಿಮ್ಮ ಮೂಲಕ, ನಿಮ್ಮ ಕೈಗಳ ಮೂಲಕ ಆಗಲಿ ಎನ್ನುವ ಆಶಯದೊಂದಿಗೆ ಕೊನೆ ಮಾತು, ಎರಡು ಕಣ್ಣು ನಿಮ್ಗೆ ಎರಡು ಹೆಣ್ಣು ಇದ್ದಾರೆ. ಇವತ್ತಿನ ಕಾಲಘಟ್ಟದಲ್ಲಿ ಆ ಹೆಣ್ಮಕ್ಳ ಮುಂದಿನ ಭವಿಷ್ಯದ ನಿಮ್ಮ ಜೀವನದ ಒಂದು ಸಂತಸ, ಸಮೃದ್ಧಿಗೆ, ನೆಮ್ಮದಿಗಾಗಿ ಆ ಎರಡೂ ಹೆಣ್ಮಕ್ಳನ್ನು ವೈದ್ಯರನ್ನಾಗಿಸಬೇಕೆನ್ನುವ ಆಶಯ ಮತ್ತು ವಿನಂತಿ, ಆಗ್ರಹ, ಬೇಡಿಕೆಯ ಮೂಲಕ ನಿಮಗೆ ವಿಶೇಷವಾಗಿ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಟೋಟಲ್ ನಿಮ್ಮ ಈ ಜೀವನ ಶೈಲಿ, ನಿಮ್ಮ ಈ ಇಷ್ಟು ದಿನಗಳವರೆಗೆ ನಡೆದು ಬಂದ ಹಾದಿಯ ಬಗ್ಗೆ ಹೇಳುವುದಾದರೆ.
ಹೇಳೋದಾದ್ರೆ ಹೆಣ್ಮಕ್ಳು ಏನಿರ್ತೀವಲ್ಲ, ಅದನ್ನ ಸರಿಯಾಗಿ ಟೈಮನ್ನು ಮತ್ತು ಮೇಂಟೈನ್ ಮಾಡಬೇಕಾಗುತ್ತೆ. ಈಗ ಹೆಣ್ಮಗಳಿಗೆ ಅಂದರೆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಮಕ್ಕಳು ನೋಡಬೇಕು, ಗಂಡನ ನೋಡಬೇಕು, ಆಮೇಲೆ ತನ್ನನ್ನು ತಾನು ಸಮಯನ ಹಾಕಬೇಕು, ತನಗೋಸ್ಕರ ಸಮಯನ ಹಾಕಬೇಕು, ಆಮೇಲೆ ಜನರಿಗೋಸ್ಕರ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ. ಅಂದರೆ ನನ್ನ ರಿಲೇಷನ್ಶಿಪ್ ಆಗಲಿ ಯಾರಿಗಾದ್ರೂ ಸ್ವಲ್ಪ ಸಮಯ ಕೊಡಬೇಕಾಗುತ್ತೆ. ಮತ್ತು ಇದೇ ಕಸ್ಟಮರ್ಸ್ಗಳಿಗೂ ಕೆಲವೊಬ್ರಿಗೆ ಎಷ್ಟೋ ನೋವುಗಳಿರ್ತವೆ, ಬಂದು ಕೂತು ಹೇಳ್ತಾ ಇರ್ತಾರೆ ನನ್ನ ಮುಂದೆ. ಅದಕ್ಕೊಂದೊಂದು ಸೊಲ್ಯೂಷನ್ಸ್ ಕೊಡ್ತಾ ಹೋಗ್ತೀವಿ. ಅದು ಒಂದು ಖುಷಿ ಆಗುತ್ತೆ. ಒಂದು ವರ್ಕಿಗಾಗಿ ಬಂದು ನನ್ನ ಹತ್ರ ಬಂದು ಈ ಥರ ಒಂದು ತಮ್ಮ ಕಷ್ಟಗಳನ್ನು ಹೇಳ್ಕೋತಾರಲ್ಲ, ಅದನ್ನು ಒಂದು ಖುಷಿ ಆಗುತ್ತೆ. ಅವ್ರಿಗೆ ಕೇಳಿ ಏನೋ ಸಮಾಧಾನ ಆಗುತ್ತೆ. ಅವರಿಗೆ ನಾನು ಒಂದು ಆಸ್ಪದನೆ ಕೊಡ್ತೀನಿ, ಈ ಥರ ಮಾಡಿರಿ ಇದು ಅಂತ ಹೇಳಿ ಹೇಳಿ ಎಷ್ಟೋ ಜನ ಇದರಿಂದನೂ ನನ್ನ ಕಡೆ ಬಂದು ಅವರು ವರ್ಕ್ನು ಮಾಡ್ಕೊಂಡು ಹೋಗಿದ್ದಾರೆ, ಇಲ್ಲಿವರೆಗೂ ವರ್ಕ್ ಮಾಡ್ತಾ ಇದ್ದಾರೆ. ಟೋಟಲಾಗಿ ಹೆಣ್ಮಗಳು ದುಡಿಬೇಕು. ಒಟ್ಟಾಗಿ ಹೇಳಬೇಕಂತಂದರೆ ಹೆಣ್ಮಗಳು ದುಡಿಬೇಕು. ದುಡಿದ್ರೆ ಮಾತ್ರ ಸಮಾಜದಲ್ಲಿ ಚಲೋ ಒಂದು ಒಳ್ಳೆಯ ಹೆಸರನ್ನು ಗಳಿಸಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅವಲಂಬನೆಯನ್ನು ಬಿಟ್ಟು ಸ್ವಾವಲಂಬನೆಯ ಕಡೆಗೆ ಹೆಣ್ಮಕ್ಳು ದಿಟ್ಟ ಹೆಜ್ಜೆಯನ್ನಿಟ್ಟಾಗ ಆ ಮನೆ ಮತ್ತು ಅವಳ ಮನಸ್ಸು ಬಹಳ ಸದೃಢವಾಗಿರ್ತದೆ. ಮತ್ತು ಇನ್ನೊಂದು ಮಾನಸಿಕವಾಗಿ ಒಂಥರ ಸಂತೋಷ ಇರುತ್ತೆ, ಖುಷಿ ಇರುತ್ತೆ, ನೆಮ್ಮದಿ ಇರುತ್ತೆ. ತನ್ನ ಆಶೋತ್ತರಗಳನ್ನು ನೀಗಿಸಿಕೊಳ್ಳಿಕ್ಕೆ ಅವಳಿಗೆ ಪರಿಪೂರ್ಣವಾದಂಥ ಸ್ವಾತಂತ್ರ್ಯ ಇರ್ತದೆ. ಓಕೆ, ನಿಮ್ಮ ಚಿಂತನೆಗಳು, ನಿಮ್ಮ ತತ್ವಗಳು, ಸಮಾಜಮುಖಿ ಕಾಳಜಿಯುಕ್ತವಾದಂತಹ ಬದ್ಧತೆಗಳಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಿಮ್ಮ ಬಗ್ಗೆ ನಮಗೆ ಬಹಳ ಹೆಮ್ಮೆ ಯಾಕೆ ಅನ್ನಿಸ್ತದೆ ಅಂತೇಳಿದರೆ, ಇಂಥ ಕೋರ್ಸ್ಗಳಲ್ಲಿ ಟೈಲರಿಂಗ್ ಇರ್ಬೋದು, ಎಂಬ್ರಾಯ್ಡ್ರಿ ಇರ್ಬೋದು, ಮೂರು ಮೂರು 90 ದಿನ, 120 ದಿನ ಕ್ಲಾಸ್ಗೆ ಹೋಗಿ ಅಲ್ಲಿ ಕಲ್ತ್ರೂ ಆನಂತರ ಅದು ಮನೆಗೆ ಬಂದ ನಂತರ ಮರೆಯುವಂತಹ ಕಾಲಘಟ್ಟದಲ್ಲಿ ನೀವು ಆ ರೀತಿಯ ಕ್ಲಾಸ್ಗಳಿಗೆ, ಆ ರೀತಿಯ ಕೇಂದ್ರಗಳಿಗೆ ಹೋಗದೆ ತಮ್ಮ ಸ್ವಂತ ಪರಿಶ್ರಮದಿಂದ ಅಲ್ಲಿ ಇಲ್ಲಿ ಆನ್ಲೈನಲ್ಲಿ, ಮತ್ತೊಂದು ಕಡೆ ಇನ್ನೊಂದು ಕಡೆ, ಪುಸ್ತಕದಲ್ಲಿ, ಟಿವಿಯಲ್ಲಿ ಹೀಗೆ ನೋಡ್ತಾ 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 ನೀವು ಕಲಿತು ಇವತ್ತು ಎಕ್ಸ್ಪರ್ಟ್ ಎಂಬ್ರಾಯ್ಡರಿಸ್ಟ್ ಆಗಿದ್ದೀರಿ ಅಂತೇಳಿದರೆ ಅದು ನಿಮ್ಮ ಸಾಧನೆಗೆ ಸಂದ ಜಯ. ನಿಮ್ಮ ಸಾಧನೆ ಮತ್ತು ಶ್ರಮ ನಿಮ್ಮ ಜೀವನದ ಉನ್ನತಿಗೆ ಒಂದು ಪ್ರೇರಣೆಯ ರೂಪವಾಗಲಿ. ನಿಮ್ಮೆಲ್ಲ ಕನಸುಗಳು ಈಡೇರುವಂತಾಗಲಿ ಎನ್ನುವ ಆಶಯದೊಂದಿಗೆ ಮತ್ತೊಮ್ಮೆ ಮಗದೊಮ್ಮೆ ಭಗವಂತ ನಿಮಗೆ, ನಿಮ್ಮ ಕುಟುಂಬಕ್ಕೆ ಆಯುರಾರೋಗ್ಯ ಸುಖ ಸಂಪತ್ತನ್ನು ಕರುಣಿಸಲಿ. ನಿಮ್ಮ ಮೂಲಕ ಇನ್ನಷ್ಟು ಹತ್ತಾರು ಕುಟುಂಬಗಳಿಗೆ ಬೆಳಕಾಗಲಿ ಎನ್ನುವ ಹಾರೈಕೆ ಮತ್ತು ಆಶಯದೊಂದಿಗೆ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ. ಧನ್ಯವಾದಗಳು. Thank you.